The old pay ಹಾಕ್ತಾರೆ ಹೂವು. ನಮ್ಮ ಮೇಡಮ್ ಕೂಡ ಹಾಕ್ತಾ ಇದ್ದಾರೆ. ಹಾಕಿ ಹಾಕಿ. ಹಾಯ್, ಹಲೋ, ನಮಸ್ಕಾರ. Welcome back to new video. ನಾವು ಇವತ್ತು ಪಣಜಿ ಜಾತ್ರೆಗೆ ಬಂದಿದ್ದೀವಿ. ಪಣಜಿನ ಸಿಟಿ ನೋಡಿಕೊಂಡು, ಪಣಜಿ ಜಾತ್ರೆ ನೋಡಿಕೊಂಡು ನಾವು ನಿಮಗೆ ಪಣಜಿಯಲ್ಲಿ ಜಾತ್ರೆ ತೋರಿಸ್ತೀವಿ, ನೋಡ್ಕೊಂಡು ಬರೋಣ ಬನ್ನಿ ಬನ್ನಿ. ಹಾಯ್ ಮಾಡ, ಹಾಯ್ ಮಾಡು ಮೇಡಮ್, ಹಾಯ್ ಮಾಡು, ಹಾಯ್ ಮಾಡು. ಹಾಯ್ ಹಾಯ್. ಎಲ್ಲಿ ನೋಡ್ರಿ, ಹಾಯ್ ಮಾಡ, ಹಾಯ್ ಮಾಡು. ಇವರು ಗುಂಡಮ್ಮ. ಯಪ್ ಯಪ್ ಯಪ್. ನೋಡಿಲ್ಲ ಗುಂಡಿ ನೋಡ್ ನೋಡ್ ನೋಡ್. ನಮ್ಮ ಮಿಸ್ಸಸ್ ಕಲ್ಪನಾ, ಮೇರಾ ಬುಜ್ಜು ಗುಂಡು ಶಾನು ಮರಿ. ಚಲೋ.
ಅದು ಹಿಂಗ್ ಮಾಡ್ದ ಬಿಡ.
ಗೋವಾ ಸಿಟಿ ಒಂದು ನೋಡ್ತಾ ಇದೀವಿ ನಾವಿಲ್ಲಿ ಇವತ್ತು ಗೋವಾದಲ್ಲಿ. ಬನ್ನಿ, ಚರ್ಚ್ ನೋಡಿಕೊಂಡು ನಾನು ನಿಮಗೆ ಚರ್ಚ್ ತೋರಿಸಿ ಫ್ಯಾಮಿಲಿನ ಇಂಟ್ರಡ್ಯೂಸ್ ಮಾಡಿಕೊಡ್ತೀನಿ. ಹೀಗೆ ಕೆಳಗೆ ಹೋದರೆ ಚರ್ಚ್ ಬರುತ್ತೆ.
ಈ ಚರ್ಚ್ ತುಂಬ ಹಳೆ ಚರ್ಚ್ ಇದು. ಇಲ್ಲಿ ತುಂಬ ಜನ ಟೂರಿಸ್ಟ್ ಪ್ರತಿದಿನನೂ ಬರ್ತಾನೆ ಇರ್ತಾರೆ. ಇವತ್ತೇನೋ ಜಾತ್ರೆ ಇದೆ, ಬಟ್ ಆದ್ರೂ ಜನ ಡೈಲಿ ಇಷ್ಟು ಜನ ಬರ್ತಾನೆ ಇರ್ತಾರೆ. ಬನ್ನಿ ಚರ್ಚ್ ನೋಡಿಕೊಂಡು ಬರೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೋಡ್ಕೊಂಬರೋಣ ಚರ್ಚ್. ಇದು ನೋಡಿ, ತುಂಬ ಹಳೆಯ ಚರ್ಚ್ ಅಂತೆ. ನಾವು ಇವತ್ತು ಬಂದಿದ್ದೀವಿ, ನಿಮಗೂ ಕೂಡ ತೋರಿಸ್ತೀವಿ. ಇಲ್ಲಿ ಎಲ್ಲರೂ ಯೇಸುಗೆ ಹೂವಿನ ಮಾಲೆ ಹಾಕಿ ಕ್ಯಾಂಡಲ್ ಹಚ್ಚಿ ಹೋಗ್ತಾರೆ.
ಹಾಕ್ತಾರೆ ಹೂವು. ನಮ್ಮ ಮೇಡಮ್ ಕೂಡ ಹಾಕ್ತಾ ಇದ್ದಾರೆ. ಹಾಕಿ ಹಾಕಿ. ಅಷ್ಟು ಮೇಲೆ ಹ್ಞೂ ಬರ್ರಿ, ನಾವು ಬಂದಿದ್ದೀವಿ ಅಂತ ತೋರಿಸ್ಬೇಕಂತ ಬರ್ರಿ. ಫೋಟೋ ಗಿಟ ತೆಗಿಯಲ್ಲ ಇಲ್ಲ ಕಾವ್ಯ? ಎಲ್ಲಿ ಅಲ್ಲಿಂದ ತೆಗಿಯನ್ರ?
ಫ್ರಂಟ್ ಹೆಂಗ್ ಕಾಣ್ತಿ ಹಂಗ ಬ್ಯಾಕ್ ಕಾಣ್ತಿ.
ಏನು ಮಾಡ್ತಾ ಇದ್ದಾರೆ ಅವ್ರು? ಏಯ್ ನಾವೆಲ್ಲ ಹ್ಞೂ ಇನ್ನು ಹಚ್ಬೇಕಷ್ಟೇ ಮನೆ ಪ್ಲಾಂಟ್.
ಮನಿ ಪ್ಲಾಂಟ್ ಅದ.
ಕಾವೇ ಹಚ್ಚಿದ್ಲು, ಅದು ಮನೆ ಬಿಡ್ಲಿಲ್ಲ.
ಮನೆ ಒಣಗ
ಹಾಂ, ಇಲ್ಲೇನಿಲ್ಲಲ್ಲ. ಬರ್ರಿ ಬರ್ರಿ, ಹಾಕ್ಸಿ ಏನು ಹಾಕ್ಸಿ. ಕತ್ಲಾಗ್ತದೆ, ಫಸ್ಟ್ ಫೋಟೋ ಗಿಟೋ ತಗೊಳ್ರಿ ಆಮೇಲೆ. ಹಾಂ ಹೌದಲ್ಲ, ಬನ್ರಿ ಬನ್ರಿ ಇಬ್ರಿಗೆ ಬರ್ರಿ. ಅವರು The old famous Goa church ಇದು. ಎಷ್ಟಂತೆ?
ವೇಟ್ ಚಲೋ.
ಹಾಂ, ಗೌಡ ನಾವು ಕ್ಯಾಮ್ರಾಮ್ಯಾನ್ ಇವತ್ತು ಫುಲ್. ಹಾಂ, ನೋಡು ಹೆಂಗ್ ಮಾಡ್. ಹಾಯ್ ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಮಾಡ. ಗ್ಲಾಸ್ ಎಲ್ಲಿ ಅದ್ರದ್ದು? ಗ್ಲಾಸ್ ಕೂಡ ಕಾವ್ಯ ಕೊಡ ಬಂದು. ठीक है, अब ये इधर मिलेगा। ठीक है ठीक है। हैं? बच्चे के लिए नहीं, बच्चे के लिए बड़ा है।
ಇಲ್ಲಿ ಈಗ ಇವರು ಕೂದಲಿಗೇನು ನೂಲಲ್ಲಿ ಡಿಸೈನ್ ಮಾಡ್ತಾರಂತೆ, ಇದನ್ನು ಮಾಡಿಸ್ಕೊಂಡು ನೋಡೋಣ ಹೇಗಾಗ್ತದೆ ಅಂತ. ಫೈನಲ್ ಲುಕ್ ಹೇಗಿರುತ್ತೆ ಅಂತ ನಿಮಗೆ ಆಮೇಲೆ ತೋರಿಸ್ತೇನೆ.
ಹ್ಮ್ ಅದನ್ನು ಜಾಯಿನ್ ಮಾಡಿದ್ರೆ ಆಯ್ತಲ್ಲ. ತಗೋ ಒಂದೆರಡು ನೂಲು ಅದರಲ್ಲಿ. ಫೈನಲ್ ಲುಕ್ ನೋಡುವ ಹೇಗಾಗ್ತದೆ ಅಂತ. ಒಂದು ವಾರ ತೆಗಿಬೇಡ ಅದನ್ನ, ಹಂಗಾರ್ಲಿ ಸ್ನಾನ ಮಾಡೋದು ಬೇಡ. ಮಾಡ್ಬೋದಾ? ಹಾ ಮಾಡ್ರಲ್ಲ, ಚೆನ್ನಾಗಿ. ಈ ಕಡೆ ತಿರುಗಿ, ಆ ಕಡೆ. ಹೇಗೆ ಚೌಕಿ ಚೌಕಿ
ಹಾ
ಬಿಸ್ಕಿಟ್. ಒಂದು ಒಂದು ಕೂದ್
ರೌಂಡ್ ರೌಂಡ್ ಚಂದ.
ಡಮ್ರು ಗಿಮ್ರು ಬಾರ್ಸ್ಕೊಂಡು ಮಾರ್ತಾ ಇದ್ದಾರೆ ಅದನ್ನ. ಡಮ್ರು ಡಮ್ರು ಮಾರ್ತಾ ಇದ್ದಾರೆ.
ಮನೆ.
ಈ ಕಡೆ ತಿರುಗಿ, ಈ ಕಡೆ ತಿರುಗಿ.
ತಡಿ ಐಕಿ ಹೊಕ್ಕ ಓಡಿ
ಹ್ಮ್
ನೋಡ ಹಾಕಿ
ಹಾಕಾಗ ಹೇಗ ಅನಿಸ್ತದೆ ಕೊಂಕಣಿಯಲ್ಲಿ ಹೇಳ.
ಇನ್ನ ಹಾಕಿ ಅಲ್ಲ ನಾನು.
ನಿಂದ ಯಾವ್ದು ಡಿಸೈನ್ ಸೇಮಾ? ಹಾಂ.
ಫೈನಲ್ ಲುಕ್ ನೋಡಿ.
कितना लास्ट?
चलो टू हंड्रेड टू फिफ्टी, साढ़े चार सौ, साढ़े चार सौ और ये
हाँ ऐसी बात नहीं नहीं, ये दोनों two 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 hundred ये।
चलो।
हाँ देखो मान गए मैडम। ಕೊಡ್ರಿ
डेढ़ सौ और चार।
पैसे दो, ए पैसे दो।
नहीं नहीं, हमारे पास पैसे
अरे मैडम हमारे पास भी पैसे नहीं है, चलो जाओ।
बैंक बैंक
डिजाइन बनाने के लिए चलो।
ನನ್ನ ಫೋನ್ ಇನ್ನೊಂದಲ್ಲಿ ಐತಲ್ಲ.
<laughs> आपको भी ले लेगा पचास रियाल एक फोटो को। ಅದಾಗಿ ರಿಯಾಲ್ ಬರ್ತದೆ ಇಲ್ಲಿ, ಅಲ್ಲಿ ಮಾತಾಡಿ ಮಾತಾಡಿ. हाँ कितने का?
स्टोन में पूरा Set one fifty.
One fifty. क्या फायदा है?
इसमें नेकलेस है, ये हाथ का ब्रासलेट भी है, हाथ का ब्रासलेट है, दो इयरिंग्स है, क्रिस्टल का है, पूरा क्रिस्टल का है।
नहीं नहीं नहीं
आज पहन लेगा, आज पहन लेगा, जाके घर पे उड़ा देगा, खत्म।
ಹಾಕೊಳ್ಳೋದಿಲ್ಲ ಅಂತ.
हाय हाय
ನಡೀತೆ, ಇಂಡಿಯಾ ಇದೆ, ಇಂಡಿಯಾ ಹೋಗ್ತದೆ, ಏನಾಗಲ್ಲ. ಚಲೋ ಹೋಗಿ ಹೋಗಿ ಹಮಾರ ಹೋಗಿ ಹೋಗಿ.
फोटो कर पहले
ಇಲ್ಲ ಅಲ್ಲಿ ಮೇಲೆ ಹೋಗೋಣ್ರಿ. ಇಲ್ಲಿ ನಿನ್ ಫೋಟೋದ ನಿನ್ ಫೋನಲ್ಲಿ ಹಾಕ್ಬೇಕಾ? ನನ್ನ ಫೋನಲ್ಲಿ ಆಗಲ್ಲ.
ಚರ್ಚಲ್ಲಿ ಫೋಟೋ ಎಲ್ಲ ತಗೊಂಡು ನಾವೀಗ ಜಾತ್ರೆಗೆ ಬಂದಿದ್ದೀವಿ.
ಏ ಗುಂಡಿ,
ಇಲ್ಲಿ ಮಕ್ಕಳಿಗೆ ಆಟ ಆಡೋ ಸಾಮಾನೆಲ್ಲ ಮತ್ತು ಬಟ್ಟೆ ಎಲ್ಲ ಸಸ್ತಾಗಿ ಸಿಗ್ತದೆ.
ಏ
ಬನ್ನಿ ನೋಡ್ಕೊಂಡು ಬರೋಣ. ಜಾತ್ರೆ ಕೂಡ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಸಸ್ತಾಗೆಲ್ಲ ಬಟ್ಟೆ ಸಿಗ್ತದೆ, ನಾವು ಪರ್ಚೇಸ್ ಮಾಡ್ತೀವಿ.
ನೀವು ಮಾರ್ತೀರಾ ಶಣ? ಗೊಂಬೆ ಮಾರ್ತಿದ್ರ ನೀವು? ಏ ಗುಂಡಿ, ನಾ ಎಷ್ಟು ನೀನ್ ಬಿಡಲ್ಲ. ಶಾಪಿಂಗ್ ಮಾಡ್ತಿದ್ರ ನೀವು ಗುಂಡಮ್ಮ? ನೋಡಿಲ್ಲ. ಹಾಯ್ ಹಾಯ್ ಯಪ್ಪ, ಶಾಪಿಂಗ್ ಶಾಪಿಂಗ್ ಮಹಾಲ್ ನೋಡಿ ಹೇಗಿದೆ ಅಂತ. ಏ ಗುಂಡಮ್ಗೆ ಇದು ತಗೊಳ್ಬೇಕಿತ್ತ, ಜೀನ್ಸ್ ಒಂದು ಶರ್ಟ್ ಗುಂಡಮ್ಮ. ಇದು ತಗೊಳ್ಳೋಣ ನಿಮ್ಗೆ? ಅದಲ್ಲ, ಈ ಕಡೆ ಜೀನ್ಸ್. ಹಾಂ ಅಂತ ಆಡಿಸ್ತೀಯ ನೀನು? ಡ್ಯಾ ಡ್ಯಾ. ಗೋವಾದ ನೈಟ್ ಶಾಪಿಂಗ್ ಎಲ್ಲ ಬಟ್ಟೆ ಅಂಗಡಿ, ಶೂ ಅಂಗಡಿ ಇರೋದೇ ಜಾಸ್ತಿ. ಜಾಕೆಟ್ಸು ಮತ್ತು ಕಮ್ಮಿ ರೇಟ್ಗೆಲ್ಲ ಸಿಗ್ತದೆ, ಕಮ್ಮಿ ರೇಟ್ಗೆ ಸಿಗ್ತದೆ ಜಾಕೆಟ್ಸ್.
ಹಾಂ, ಇಲ್ಲಿ ಚೆನ್ನಾಗಿದೆ ನೋಡು ಇಯರಿಂಗ್ಸ್. ಹಾಂ ಹಾಂ ಮೇಡಮ್, ರೇಟ್ ರೇಟ್ ನೋಡಿ, ರೇಟ್ ರೇಟ್.
ಇಲ್ಲಿ ಇಯರಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಒಂದು ಜೋಡಿಗೆ ಹಂಡ್ರೆಡ್ ರುಪೀಸ್ ಅಂತೆ.
ಹಾಂ,
ಹಾಗೆ ಅಂಗಡಿಯೆಲ್ಲ ರಶ್ ಇದೆ ಇಲ್ಲಿ ನೋಡಿ.
दस रुपये कमाने का दो घंटे से आप देख रहे हो, जरा भी सोचना नहीं आपको।
ಯಾವ ತಗೊಳ್ಳೋದು?
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ ಹೊಸದೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.